ಆತ್ಮೀಯರೇ, ಎಮ್ ಎಸ್ ಚಾನಲ್ಗೆ ಸುಸ್ವಾಗತ. ಎಮ್ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕೀರ್ತನ. ನಾನು ಪ್ರೊಫೆಷ್ನಲ್ ಬ್ರೈಡಲ್ ಮೇಕಪ್ ಆರ್ಟಿಸ್ಟ್. ನಿಮ್ಮ ಎವ್ರಿ ಸೆಲೆಬ್ರೇಷನ್ಗೆ ಒನ್ ಸ್ಟಾಪ್ ಸೊಲ್ಯೂಷನ್. ಮದುವೆ, ನಿಶ್ಚಿತಾರ್ಥ, ಗೃಹ ಪ್ರವೇಶ, ಸೀಮಂತ, ಪ್ರೀ ವೆಡ್ಡಿಂಗ್, ನಾಮಕರಣ, ಹುಟ್ಟುಹಬ್ಬ, bride to be, half saree function ಇಂತಹ ಯಾವುದೇ ಕಾರ್ಯಕ್ರಮಗಳಿಗೂ ನಾನು ನನ್ನ ಸರ್ವಿಸ್ ಕೊಡ್ತೀನಿ. ಪ್ರತಿ ಪ್ಯಾಕೇಜ್ ಲಿಸ್ಟ್ನಲ್ಲೂ ಏನೇನು ಇನ್ಕ್ಲೂಡ್ ಆಗಿರುತ್ತೆ, ಹಾಗೆ ಅದರ ಪ್ರೈಸ್ ಎಷ್ಟು ಅಂತ ಹೇಳಿಬಿಟ್ಟು ವಾಟ್ಸಪ್ನಲ್ಲಿ ಶೇರ್ ಮಾಡ್ತೀನಿ. ನಿಮಗೇನಾದರೂ ಯಾವುದಾದ್ರೂ ಫಂಕ್ಷನ್ಸ್ಗೆ ಮೇಕಪ್ ಸರ್ವಿಸ್ ಬೇಕಿದ್ದಲ್ಲಿ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾನು ನಿಮಗೆ ಪ್ರೈಸ್ ಲಿಸ್ಟ್ ಹಾಗೆ ನನ್ನ ಪ್ಯಾಕೇಜ್ ಡೀಟೇಲ್ಸ್ ಶೇರ್ ಮಾಡ್ತೀನಿ. ನನ್ನ ಇನ್ಸ್ಟಾಗ್ರಾಮ್ ಪ್ರೊಫೈಲ್ I ಡಿನ ಹಾಗೆ ನನ್ನ ಬಿಸ್ನೆಸ್ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಶೇರ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. If in case ನಿಮ್ಗೇನಾದರೂ ಬೇಕಿದ್ದರೆ ಚೆಕ್ಔಟ್ ಮಾಡಿ. ನಾನು ಈ ವಿಡಿಯೋನಲ್ಲಿ ನಾನು ಇಷ್ಟು ಡೇಸ್ ಮಾಡಿರೋ ವರ್ಕ್ನ ಶೇರ್ ಮಾಡ್ತೀನಿ. ನನ್ನ ಮೇಕಪ್ ವರ್ಕ್ ಹೇಗಿದೆ ಅಂತ ಕಮೆಂಟ್ನಲ್ಲಿ ತಿಳಿಸೋದು ಮರಿಬೇಡಿ.
ಚರಣಕಮಲಗಳಲ್ಲಿ ನನ್ನ ಶಿರವನ್ನು ಬಾಗಿಸುತ್ತಾ ಹಾಗೂ ಎಲ್ಲ ಸಾಹಿತಿಕ ಬಂಧುಗಳು ಹಾಗೂ ನಮ್ಮ ಕವಿಗಳು ಇಲ್ಲಿದ್ದಾರೆ. ಎಲ್ಲರ ಮುಂದೆ ನಾನು ಮಾತಾಡೋಷ್ಟು ಅರ್ಹತೆ ನನಗಿದೆಯೇ ಇಲ್ಲೋ ಗೊತ್ತಿಲ್ಲ. ನನಗೆ ತಿಳಿದದ್ದನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ ಮಾಡ್ತಾ, ಪತಂಜಲಿ ಮಹರ್ಷಿಯವರ ಬಗ್ಗೆ ಹೇಳ್ಬೇಕಂದ್ರೆ ಅವರ ನಿಖರವಾದ ಇತಿಹಾಸ ಎಲ್ಲಿಯೂ ಇಲ್ಲ. ಅವರ ಜನ್ಮ ವೃತ್ತಾಂತ ಎಲ್ಲೂ ಬರೆದಿಟ್ಟಿಲ್ಲ ಅವರು. ಅದಕ್ಕೆ ಹೇಳ್ತಾರೆ ಸಾಧಕರು, ತಮ್ಮ ಕೆಲಸ ಮಾತಾಡಬೇಕು, ಅವ್ರು ಮಾತಾಡಬಾರ್ದು. ಅವ್ರ ಕೆಲಸ ಮಾತಾಡ್ತಾ ಇದೆ ಇವತ್ತು, ಅವ್ರು ಮಾಡಿರುವಂಥ ಸೇವೆ ಮಾತಾಡ್ತಾ ಇದೆ ಅಂತ ಒಂದು ಸಾಧಕರವರು. ಅಲ್ಲಿ ಯೋಗೇನ ಚಿತ್ತಸ್ಯ ಪದೇನ ವಾಚ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನ ಪತಂಜಲಿಂ ಪ್ರಾಂಜಲಿ ನಿರಾನತೋಸ್ಮಿನ್ ಅಂತ ಒಂದು ಮಂತ್ರ ಬರ್ತದೆ ಯೋಗದಲ್ಲಿ. ಅದೇನಂದ್ರೆ ಯೋಗದ ಮೂಲಕ ಮನಸ್ಸಿನ ಕಲ್ಮಶವನ್ನು ತೊಳೆಯುವಂಥದ್ದು, ನಮ್ಮ ಮನಸ್ಸಿನ ಕಲ್ಮಶವನ್ನು ತೊಳೆಯುವಲ್ಲಿ ಯೋಗದ ಮೂಲಕ ತೊಳೆಯುವಂಥದ್ದು, ಹಾಗೂ ವ್ಯಾಕರಣದ ಮೂಲಕ ವ್ಯಾಕರಣದ ಮೂಲಕ ಮಾತಿನ ಕಲ್ಮಶ, ಮಾತಿನ ದೋಷಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿಯನ್ನು ತುಂಬುವಂಥದ್ದು, ಹಾಗೂ ಔಷಧದ ಮೂಲಕ, ನಮ್ಮ ಆಯುರ್ವೇದಿಕ ಔಷಧದ ಮೂಲಕ ದೇಹದ ಕಲ್ಮಶವನ್ನು, ದೇಹದ ರೋಗ ರುಜಿನಗಳನ್ನು ದೂರಗೊಳಿಸುವಂತಹ ಕೆಲಸವನ್ನು ಮಾಡಿರುವಂತಹ ಆ ಪತಂಜಲಿ ಮುನಿಗೆ ಮುನಿಯವರಿಗೆ ನನ್ನ ನಮಸ್ಕಾರಗಳು ಅಂತ ಹೇಳುವಂಥದ್ದು. ಅಂದ್ರೆ ಅಂಥ ಕೆಲಸವನ್ನು ಅವರು ಆವಾಗಲೇ ಮಾಡಿದ್ರು.
ಅವರ ಇತಿಹಾಸವನ್ನು ಕೆದಕಿದಾಗ ಎಲ್ಲಿಯೂ ಸಹಿತ ಅವರ ಜನ್ಮ ವೃತ್ತಾಂತ ಬರೆದೇ ಇಟ್ಟಿಲ್ಲ ಅವರು. ಅವರ ತಂದೆ ಯಾರು, ತಾಯಿ ಯಾರು, ತಾವು ಎಲ್ಲಿ ಹುಟ್ಟಿದ್ರು, ಎಲ್ಲಿಯೂ ಇತಿಹಾಸ ಇಲ್ಲ ಅವರು. ಎಲ್ಲವೂ ಸಹಿತ ನಮ್ಮ ಕಲ್ಪನೆ ಮಾತ್ರ. ಕೆಲವೊಬ್ಬರು ಒಂದೊಂದು ಕಲ್ಪನೆಯನ್ನು ಹೇಳ್ತಾ ಹೋಗಿದ್ದಾರೆ. ಅದರಂತೆ ಒಂದು ಕಲ್ಪನೆ ಪ್ರಕಾರ ನೋಡಿದ್ರೆ, ತಮಸಾ ನದಿ ತೀರದಲ್ಲಿ ತಮಸಾ ನದಿ ತೀರದಲ್ಲಿ ಮೃಕಂಡು ಮಹರ್ಷಿ ಮತ್ತು ಗೋಣಿಕಾದೇವಿ ಅಂತ ಇಬ್ಬರು ಮಹರ್ಷಿಗಳು, ಮೃಕಂಡು ಮಹರ್ಷಿ ಮತ್ತು ಅವರ ಧರ್ಮಪತ್ನಿ ಇವರು ಗೋಣಿಕಾದೇವಿ. ಅವರು ಆ ದ ನದಿಯ ದಂಡದಲ್ಲಿ ಪುಣ್ಯಾಶ್ರಮದಲ್ಲಿ ವಾಸನ ವಾಸವಾಗಿರ್ತಾರೆ. ಅಲ್ಲಿ ತಮ್ಮ ಜೀವನವನ್ನು ಸಾಗಿಸ್ತಿರ್ತಾರೆ. ಅವರು ತಪಸ್ವಿಗಳು. ಆದರೆ ಅವರಿಗೆ ಒಂದು ಚಿಂತೆ ಏನಂದ್ರೆ, ಮಕ್ಕಳ ಭಾಗ್ಯ ಇಲ್ಲ, ನಮಗೆ ಸಂತಾನ ಭಾಗ್ಯ ಬೇಕಾಗಿತ್ತು, ಒಬ್ಬ ಸಂತಾನ ಆದರೆ ಚೆನ್ನಾಗಿರ್ತಿತ್ತು ಅಂತ ಒಂದು ಚಿಂತೆ. ಆ ಯೋಚನೆಯಲ್ಲಿ ಅವರು ನಾರಾಯಣನ ಭಕ್ತರು, ನಾರಾಯಣನ ಧ್ಯಾನದಲ್ಲಿ ಯಾವಾಗಲೂ ಇರುವವರು. ಆಗ ಆ ನಾರಾಯಣನ ಸ್ತುತಿಸ್ತಾ ಅವರು ತಪಸ್ಸು ಮಾಡ್ತಾರೆ. ಆಗ ನಾರಾಯಣನಿಗೆ ಯೋಚನೆ ಆಗುತ್ತೆ, ಹೌದಲ್ಲ, ಅವರಿಗೆ ಒಂದು ಭಾಗ್ಯವನ್ನು ಕಲ್ಪಿಸಬೇಕು. ಆದರೆ ಅವರಿಬ್ಬರು ಪುಣ್ಯವಂತರು, ಅವರಿಗೊಬ್ಬ ಪುಣ್ಯವಂತ ಮಗನೇ ಹುಟ್ಟಬೇಕು. ಪುಣ್ಯವಂತ ಮಗನೇ ಅವರ ಜ ಇದರಲ್ಲಿ ಜ ಜನಿಸಿ ಅವನು ಭೂಲೋಕದಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡಬೇಕು, ಆ ಜನರಿಗೆ ಉಪಯೋಗವಂತ ಕೆಲಸ ಮಾಡಬೇಕು ಅವನು ಅಂತ ಹೇಳಿ ಅವರು ಯೋಚನೆ ಮಾಡ್ತಾ ಒಂದು ಧ್ಯಾನಸ್ಥರಾಗಿರ್ತಾರೆ. ಆಗ ಅವರ ಒಂದು ಆಸನ ಆದಿಶೇಷ, ನಾರಾಯಣನ ಆಸನ ಆದಿಶೇಷ, ಆದಿಶೇಷನ ಮೇಲೆ ನಾರಾಯಣ ನಿದ್ದೆ ಮಾಡೋದು. ಆ ಆದಿಶೇಷನಿಗೆ ಯೋಚನೆ ಆಗುತ್ತೆ, ನಮ್ಮ ನಾರಾಯಣರು ಏನು ಮಾಡ್ತಾ ಇದ್ದಾರೆ, ಎಷ್ಟು ಯೋಚನೆ ಮಾಡ್ತಾ ಇದ್ದಾರೆ, ಯಾಕೆ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಅವರಿಗೆ ಆ ಕುತೂಹಲ ಆಗುತ್ತೆ. ಆದಿಶೇಷ ಕೇಳ್ತಾನೆ, ಸ್ವಾಮೀಜಿ ಯಾಕೆ ಯಾವ ರೀತಿ ಬಹಳಷ್ಟು ಯೋಚನಾ ಮಗ್ನರಾಗಿದ್ದೀರಾ ಅಂತ. ಆಗ ನಾನು ಆ ಶಿವನ ತಾಂಡವ ನೃತ್ಯವನ್ನು ಗಮನಿಸ್ತಾ ಇದ್ದೆ, ಸಂತೋಷವಾಗಿ ಆ ಶಿವನ ತಾಂಡವ ನೃತ್ಯವನ್ನು ಗಮನಿಸ್ತಾ ಇದ್ದೆ ನಾನು. ಹೌದಾ, ತಾಂಡವ ನೃತ್ಯದಲ್ಲಿ ಏನು ವಿಶೇಷತೆ ಇದೆ? ಆ ವಿಶೇಷತೆ ಇದೆ, ಆ ವಿಶೇಷತೆಯನ್ನೇ ನಾನು ಗಮನಿಸ್ತಾ ಇದ್ದೆ. ನೀನು ಬಂದಿದ್ದು ಒಳ್ಳೇದಾಯಿತು, ನೀನು ಕೇಳಿದ್ದು ಒಳ್ಳೇದಾಯಿತು. ನಾನು ನಿನಗೊಂದು ಅನುಗ್ರಹ ಮಾಡ್ತಾ ಇದ್ದೀನಿ ಇವತ್ತು. ನೀನು ಭೂಮಿಯ ಮೇಲೆ ಹೋಗಿ ಆ ಮೃಕಂಡು ಮಹರ್ಷಿ ಮತ್ತು ಗೋಣಿಕಾದೇವಿಯ ಪುತ್ರನಾಗಿ ನೀನು ಹುಟ್ಟಬೇಕು. ಅಲ್ಲಿ ನೀನು ಒಂದು ವಯಸ್ಸಿಗೆ ಬಂದ ನಂತರ ತಪಸ್ಸು ಮಾಡಿ ಶಿವನನ್ನ ಅನುಗ್ರಹಿಸಿಕೊಳ್ಬೇಕು. ಶಿವನ ಅನುಗ್ರಹದಿಂದ ನೀನು ಶಿವನಿಗೆ ಒಂದು ವಿಚಾರ ಕೇಳಬೇಕು, ನೀನು ತಾಂಡವ ನೃತ್ಯ ಮಾಡಬೇಕು ಶಿವ ಅಂತ ಅವನಿಗೆ ಕೇಳಬೇಕು ನೀನು. ಆ ಶಿವ ಆ ತಾಂಡವ ನೃತ್ಯ ಮಾಡ್ತಾ ಇರ್ತಾನೆ. ಆ ತಾಂಡವ ನೃತ್ಯದ ಭಂಗಿಗಳನ್ನು ಅಭ್ಯಾಸ ಮಾಡಬೇಕು ನೀನು. ಆ ತಾಂಡವ ನೃತ್ಯದ ಭಂಗಿಗಳನ್ನು ಅಭ್ಯಾಸ ಮಾಡಿ ಅದರಲ್ಲಿ ಬರುವಂಥ ಏನು ಭಂಗಿಗಳಿದಾವೋ ಅವು ಆಸನದ ಮೂಲಕ ಬರಿತಾ ಹೋಗಬೇಕು ಅಂತ. ಆ ಆಸನಗಳು ಮನುಷ್ಯನಿಗೆ ಎಷ್ಟು ಉಪಯುಕ್ತವಾಗಿವೆ, ಆ ಮನುಷ್ಯನ ಯಾವ ದೇಹಕ್ಕೆ ಯಾವ ಭಾಗದಲ್ಲಿ ಅದು ಸರಿಯಾದ ಸ್ಪಂದನೆ ಸಿಗ್ತದೆ, ಅದರಿಂದ ಯಾವ ರೀತಿಯ ಆರೋಗ್ಯ ಅವನಿಗೆ ಬರ್ತದೆ ಅನ್ನೋದ್ರ ಬಗ್ಗೆ ಅದನ್ನು ಬರಿಬೇಕು. ಮತ್ತು ಶುದ್ಧ ಮನಸ್ಸು ಶುದ್ಧವಾಗುವಂಥ ಕೆಲಸ ನಿನ್ನಿಂದ ಆಗಬೇಕು, ದೇಹ ಆರೋಗ್ಯ ಬರುವಂಥ ಕೆಲಸ ನಿನ್ನಿಂದ ಆಗಬೇಕಾಗಿದೆ. ಅಂದರೆ ವ್ಯಾಕರಣವಾಗಿ ಮತ್ತು ಯೋಗದ ಬಗ್ಗೆ ಮತ್ತು ಆರೋಗ್ಯದ ಬಗ್ಗೆ ಇವುಗಳನ್ನು ತಿಳಿಸುವಂತಹ ದೊಡ್ಡ ಕೆಲಸ ನಿನ್ನಿಂದ ಆಗಬೇಕಾಗಿದೆ ಅಂತ ಹೇಳಿ ಅವನು ಆದಿಶೇಷನ್ನೇ ಇವರ ಮಗನಾಗಿ ಕಳಿಸದ ಅಂತ ಹೇಳ್ತಾರೆ. ಅಂದರೆ ಮೃಕಂಡು ಮಹರ್ಷಿ ಮತ್ತು ಗೋಣಿಕಾದೇವಿಯರ ಮಗ ಅಂತ ಒಂದು ಕಡೆ ಬರ್ತದೆ, ಇನ್ನೊಂದು ಕಡೆ ಬೇರೆ ಟೈಪ್ ಬರ್ತದೆ. ಒಬ್ಬ ಮಹರ್ಷಿ ಅಲ್ಲಿ ಒಂದು ನದಿಯಲ್ಲಿ ಸ್ನಾನ ಮಾಡಬೇಕಾದ್ರೆ ನದಿ ಮುಂದೆ ನದಿಯಲ್ಲಿ ಎದ್ದು ಹೀಗೆ ಕೈಗಳನ್ನು ಹೀಗೆ ಹಿಡಿದಾಗ ಒಂದು ಹಾವು ಕೈಯಲ್ಲಿ ಬಿತ್ತು. ಆ ಹಾವು ಮನುಷ್ಯನಾಗಿ ಪರಿವರ್ತನೆ ಆಯಿತು. ಮನುಷ್ಯನಾಗಿ ಪರಿವರ್ತನೆ ಆಗಿ ನನ್ನನ್ನು ನಿನ್ನ ಮಗನಾಗಿ ಸ್ವೀಕಾರ ಮಾಡಬೇಕು ಅಂತ ಆ ಋಷಿಗಳಲ್ಲಿ ಕೇಳಿಕೊಂಡಾಗ ಅವರು ಮಗನಾಗಿ ಸಾಕಿದ್ರು ಅಂತ ಇನ್ನೊಂದು ಕಡೆ ಬರ್ತದೆ ಇತಿಹಾಸ. ಅಂದ್ರೆ ಮುಖ್ಯ ಪೂರ್ಣ ಇತಿಹಾಸ ಅವ್ರ ಬಗ್ಗೆ ಇಲ್ವೇ ಇಲ್ಲ, ಎಲ್ಲಿ ಬರೆದಿಟ್ಟಿಲ್ಲ ಅವರು. ಹಾಗಾಗಿ ಹಿರಿಯರ ಒಂದು ನಾವು ಋಷಿ ಮುನಿಗಳ ಬಗ್ಗೆ ನೋಡ್ತೀವಿ ನಾವು, ಅವರು ಬರೀ ಬೇರೆಯವರ ಬಗ್ಗೆ ಯೋಚನೆ ಮಾಡಿದ್ರು ಹೊರತಾಗಿ ತಮ್ಮ ಬಗ್ಗೆ ಯೋಚನೆ ಮಾಡಲೇ ಇಲ್ಲ. ಬೇರೆಯವರು ಅಂದ್ರೆ ನಮ್ಮ ಭೂಮಿಯಲ್ಲಿ ಹುಟ್ಟಿದಂತಹ ಎಲ್ಲ ಜೀವರಾಶಿಗಳು ಆರೋಗ್ಯವಾಗಿರಬೇಕು, ಸಂತೋಷವಾಗಿರಬೇಕು ಅನ್ನೋ ಕಲ್ಪನೆ ಅವರಿಗಿತ್ತು.
ಲೋಕ ಕಲ್ಯಾಣಕ್ಕಾಗಿ.
ಲೋಕ ಕಲ್ಯಾಣಕ್ಕಾಗಿ ಜನ್ಮ ತಾಳಿದವರು ಅವರು. ಈಗ ವೈದಿಕ ದರ್ಶನಗಳಲ್ಲಿ ಬರ್ತದೆ, ಆರು ದರ್ಶನಗಳು ಬರ್ತವೆ. ಸಾಂಖ್ಯ ದರ್ಶನ ಅದು ಕಪಲಿ ಕಪಿಲ ಮಹರ್ಷಿಗಳದ್ದು. ಯೋಗ ದರ್ಶನ ನಮ್ಮ ಪತಂಜಲಿ ಮಹರ್ಷಿಗಳದ್ದು. ನ್ಯಾಯ ದರ್ಶನ ಅಂತ ಬರ್ತದೆ, ಅದು ಗೌತಮ ಮಹರ್ಷಿಗಳದ್ದು. ಅನಂತರ ವೈಶೇಷಿಕ ದರ್ಶನ ಕಣಾದ ಮಹರ್ಷಿಗಳದ್ದು. ಮೀಮಾಂಸ ದರ್ಶನ ಜೈಮಿನಿಯ ಮಹರ್ಷಿಗಳದ್ದು. ಇನ್ನು ವೇದಾಂತ ದರ್ಶನ ವ್ಯಾಸ ಮಹರ್ಷಿಗಳದ್ದು. ನಮಗೆ ಅದ್ರ ಬಗ್ಗೆ ಸ್ವಲ್ಪ ಕಲ್ಪನೆ ಇದೆ. ಅದರಲ್ಲಿ ಈ ಎಲ್ಲ ಆರು ದರ್ಶನಗಳಲ್ಲಿ ಶ್ರೇಷ್ಠವಾದದ್ದೇ ಯೋಗ ದರ್ಶನ. ಯಾಕಂದ್ರೆ ಮಾನವನಿಗೆ ಹತ್ತಿರವಾದದ್ದು ಅದು ಯೋಗ ದರ್ಶನ. ಹಾಗಾಗಿ ಅದು ಬಹಳ ಶ್ರೇಷ್ಠ. ಯೋಗಶಾಸ್ತ್ರ ಬ್ರಹ್ಮನಿಂದಲೇ ಸೃಷ್ಟಿಯಾಗಿದ್ದು ಅಂತ ಕೆಲವೊಂದು ಕಡೆ ಇದೆ. ಬ್ರಹ್ಮನೇ ಸೃಷ್ಟಿ ಮಾಡಿದಂಥ ಯೋಗಶಾಸ್ತ್ರ ಅಂತ, ಅಂದ್ರೆ ಬ್ರಹ್ಮ ಇವ್ರ ಮುಖಾಂತರ ಬರ್ಸದ ಅಂತ. ಅದಕ್ಕೆ ಹೇಳ್ತಾರೆ ಹಿರಿಯರು. ಈಗ ಒಂದು ಇವ್ರದ್ದು ನನಗೆ ನೆನಪು ಬರ್ತದೆ, ಶ್ರೇಷ್ಠ ವ್ಯಕ್ತಿಗಳಲ್ಲಿ ನಮ್ಮ ಮಂಕುತಿಮ್ಮನ ಕಗ್ಗ ನೆನಪಿಗೆ ಬರ್ತಾ ಇದೆ ನನಗೆ. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗದ ನಾರು, ಲೆಕ್ಕವಿರಿಸಿಲ್ಲ ವಿಧಿಯದರ ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ ಅಂತ ಹೇಳಿದ್ದಾರೆ. ಅಂದ್ರೆ ಅಕ್ಕಿಯೊಳಗೆ ಅನ್ನ ಮಾಡಬೇಕು ಅಂತ ಯಾರು ಕಂಡುಹಿಡಿದಾರೆ ಗೊತ್ತೇ ಇಲ್ಲ ನಮಗೆ, ಅಲ್ವಾ?
ಇನ್ನು ಅಕ್ಷರಗಳು ಹೀಗೆ ಇರಬೇಕು, ಹೀಗೆ ಇರಬೇಕು ಅಂತ ನಮ್ಗೆ ಯಾರು ಹೀಗೆ ಇರಬೇಕು, ಹೀಗೆ ಬರೆದಿರ್ಬೇಕು ಅಂತ ಯಾರು ಕಂಡು ಕಂಡುಹಿಡಿದವ್ರಿಗೆ ಗೊತ್ತಿಲ್ಲ ನಮಗೆ. ಆದರೆ ನಾವು ಸಣ್ಣ ಸಣ್ಣ ಕೆಲಸ ಮಾಡಿರ್ತೀವಿ, ನನ್ನ ಹೆಸರು ಬರ್ಸ್ಬೇಕು ಅಲ್ಲಿ ಅಂತ ಹೇಳ್ತೀವಿ. ಒಂದು ದೇವಸ್ಥಾನಕ್ಕೆ ಒಂದು ಫ್ಯಾನ್ ಕೊಟ್ಟಿರ್ತೀವಿ, ಅದ್ರ ಮೇಲೆ ಹೆಸರು ಬರ್ಸಿರ್ತೀವಿ ಅಲ್ಲ, ನನ್ನ ಹೆಸರು ಬರ್ಬೇಕಲ್ಲಿ ಅಂತ. ಅಂದ್ರೆ ಸ್ವಲ್ಪಕ್ಕೆ ನಾವು ಅಹಂಕಾರ ಪಡ್ತೀವಿ. ಆದರೆ ದೊಡ್ಡ ಯೋಗ ದರ್ಶನವನ್ನೇ ಬರೆದಂತಹ ನಮ್ಮ ಋಷಿಗಳು ತನ್ನ ಜೀವನವನ್ನೇ ಬರೀಲಿಲ್ಲ. ಅವರು ತನ್ನ ಜೀವನ ವೃತ್ತಾಂತನೇ ಬರೀಲಿಲ್ಲ. ತಂದೆ ಯಾರು, ತಾಯಿ ಯಾರು, ಯಾವ ಊರು, ಏನು ಬರೀಲೇ ಇಲ್ಲ. ಜನರಿಗೆ ಉಪಯೋಗ ಉಪಯೋಗ ಆಗಬೇಕು, ಜನರ ಉಪಕಾರಕ್ಕೆ ಅದು ಸರಿ ಹೊಂದಬೇಕು ಅನ್ನೋ ಉದ್ದೇಶ ಮಾತ್ರ ಇಟ್ಕೊಂಡು ಬರ್ತಾರೆ ಅವರು. ಅದಕ್ಕೆ ಅವರ ಒಂದು ನಮಗೆ ಜೀವನ ಪಾಠ ಆಗಬೇಕು. ಇನ್ನೊಂದು ಅವರ ಜನ್ಮ ವೃತ್ತ ಸಾಕುತಾಯಿ ಇನ್ನೊಂದು ಹೇಳ್ತಾರೆ, ಗೋಣಿಕಾದೇವಿ ಅವರು ಸಾಕುತಾಯಿ. ಅದು ಅವರದು ಎರಡನೇ ಶತಮಾನ ಅಂತ ಒಂದು ಕಡೆ ಬರ್ತದೆ. ಅಲ್ಲಿ ಪ್ರಾಚೀನ ಗ್ರಂಥ ಗ್ರಂಥಗಳ ಪ್ರಕಾರ ಸಾವಿರ ತಲೆ ಸರ್ಪರಾಜನ ಅವತಾರ ಇದು ಅಂತ ಅದೇ ಹೇಳ್ತೀವಿ ನಾವು, ಆದಿಶೇಷ ಅಂತ. ಇನ್ನು ಯೋಗ ಸೂತ್ರಗಳಲ್ಲಿ ನಾಲ್ಕು ಅಧ್ಯಾಯಗಳು ಮುಖ್ಯವಾಗಿ. ನಾಲ್ಕು ಅಧ್ಯಾಯಗಳಲ್ಲಿ ನೂರ ತೊಂಬತ್ತಾರು ಸಂಸ್ಕೃತ ಶ್ಲೋಕಗಳು ಬರ್ತವೆ. ಆ ಶ್ಲೋಕಗಳಲ್ಲಿ, ಆ ಯೋಗ ಸೂತ್ರಗಳಲ್ಲಿ ಮುಖ್ಯವಾಗಿ ನಾಲ್ಕು ಪಾದಗಳು ಬರ್ತವೆ. ಸಮಾಧಿ ಪಾದ, ಸಾಧನಾ ಪಾದ, ವಿಭೂತಿ ಪಾದ, ಕೈವಲ್ಯ ಪಾದ ಅಂತ ಬರ್ತವೆ. ಸಮಾಧಿ ಪಾದದಲ್ಲಿ ಐವತ್ತೊಂದು ಸೂತ್ರಗಳು ಬರ್ತವೆ. ಇನ್ನು ಸಾಧನಾ ಪಾದದಲ್ಲಿ ಐವತ್ತೈದು ಸೂತ್ರಗಳು ಬರ್ತವೆ. ವಿಭೂತಿ ಪಾದದಲ್ಲಿ ಐವತ್ತೈದು ಸೂತ್ರಗಳು, ಮತ್ತೆ ಕೈವಲ್ಯ ಪಾದದಲ್ಲಿ ಮೂವತ್ತ್ನಾಲ್ಕು ಸೂತ್ರಗಳು. ಅಲ್ಲಿ ಒಂದು ಸೂತ್ರ ಹೆಚ್ಚು ಕಡಿಮೆ ಆಗುತ್ತೆ. ನಮಗೆ ನಾವು ಅಭ್ಯಾಸ ಮಾಡುವಂಥದ್ದು ಸಾಧನಾ ಪಾದ, ಅದು ಅಷ್ಟಾಂಗ ಯೋಗ. ಅಷ್ಟಾಂಗ ಯೋಗ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಂತ ಎಂಟು ಇದು ಬರ್ತವೆ, ಅಷ್ಟ ಅಂಗ ಯೋಗಗಳು ಅಂತ. ಈ ರೀತಿ ಅವರ ಜೀವನ ವೃತ್ತಾಂತ ನಮ್ಮ ಏನು ನಮ್ಮ ಮಾನವರಿಗೆ ಕಾಣಿಕೆ ಕೊಟ್ಟಂಥವ್ರು ಅವರು. ಇನ್ನು ಪ್ರಸಿದ್ಧ ವ್ಯಾಕರಣ ಕರ್ತೃ ಪಾಣಿನಿ ಮಹರ್ಷಿ ಅವರು ಬರೀತಾರೆ, ಒಂದು ಕಡೆ ಸೂತ್ರದ ಮೇಲೆ ಬರೀತಾರೆ ಅವರು. ಒಂದು ಮಹಾಭಾಷ್ಯವನ್ನು ಅವರ ಸೂತ್ರದ ಮೇಲೆ ಮಹಾಭಾಷ್ಯವನ್ನು ಬರೆದಂಥವ್ರು ಪತಂಜಲಿ ಅವರು. ಅದು ಹೇಗಿತ್ತಂದ್ರೆ ಕಾತ್ಯಾಯನ ವಾರ್ತಿಗಳ ವ್ಯಾಖ್ಯಾನವನ್ನು ಉಲ್ಲೇಖಿಸುವ ರೂಪದಲ್ಲಿ ಇತ್ತು. ಅದು ಮೂರನೇ ಶತಮಾನದಲ್ಲಿ ಬರೆದವರು. ಇದೆಲ್ಲ ನೋಡಿದ್ರೆ ಕೃಷ್ಣನ ಸಮಾಧಿ ಏನೋ ಸಮಕಾಲೀನರು ಅನ್ಬೋದು ನಾವು ಅವ್ರನ್ನ, ಕೃಷ್ಣನ ಸಮಕಾಲೀನ ಅನ್ಬೋದು. ಅವಾಗ ಅವರು ಜನಿಸಿದ್ರು ಅಂತ, ಅದೇ ದ್ವಾಪರ ಯುಗ ಆ ಇದರಲ್ಲಿ ಜನಿಸಿದ್ರು ಅಂತ. ಆದರೆ ಅವರ ಅಂತ್ಯದ ಬಗ್ಗೆ ಎಲ್ಲೂ ಇಲ್ಲ ಉಲ್ಲೇಖ. ಇನ್ನೂ ಇರ್ತಾರೆ ಅವರು ಅಂತ ಅನ್ನೋದೇ ಇದೆ. ಇನ್ನು ಇನ್ನೂ ನಮ್ಮ ಏನು ಪರ್ವತ ಶ್ರೇಣಿಗಳಲ್ಲಿ ಇವರು ಪ್ರಾಚೀನ ವ್ಯಾಕರಣಕಾರರಲ್ಲಿ ಇವರು ಒಬ್ಬರು ಅಂತ ಅಂಥ ಒಂದು ಸಂಸ್ಕೃತ ವ್ಯಾಕರಣವನ್ನು ಇವರು ರಚನೆ ಮಾಡ್ತಾರೆ. ಪತಂಜಲ ತಂತ್ರ ಅಂತ ಆಯುರ್ವೇದಿಕ್ ವೈದ್ಯಕೀಯ ಗ್ರಂಥವನ್ನು ರಚಿಸಿದ್ದಾರೆ ಇವರು, ಶ್ರೀ ಶ್ರೀಯುತ ಪತಂಜಲಿಯವರು. ಅದಕ್ಕೆ ಸಂಬಂಧಿಸಿದ ಕೃತಿಗಳು ಬಹಳಷ್ಟು ಕೃತಿಗಳು ಅವರು ಆರೋಗ್ಯಕ್ಕೆ ಪೂರಕವಾದಂಥ ಕೃತಿಗಳು, ವ್ಯಾಕರಣಕ್ಕೆ ಪೂರಕವಾದಂಥ ಕೃತಿಗಳು, ಯೋಗಕ್ಕೆ ಪೂರಕವಾದಂಥ ಕೃತಿಗಳು ಅವರು ರಚಿಸಿದ್ದಾರೆ. ಇನ್ನೊಂದು ಕಡೆ ನಾನು ಗಮನಿಸಿದಾಗ ಅವರ ಪತಂಜಲಿ ದಿನ ತನ್ನ ಕೊನೆಯ ದಿನಗಳನ್ನು ತಮಿಳುನಾಡಿನಲ್ಲಿ ಕಳೆದರು ಅಂತ ಒಂದು ಉಲ್ಲೇಖದಲ್ಲಿ ಬರ್ತದೆ. ಅಲ್ಲಿ ತಿರುಪತ್ತೂರಿನಲ್ಲಿರುವ ಬ್ರಹ್ಮಪುರೀಶ್ವರ ದೇವಸ್ಥಾನದಲ್ಲಿ ಯೋಗ ಮತ್ತು ಧ್ಯಾನದ ಮೂಲಕ ಸಮಾಧಿಸ್ಥರಾದರು ಅಂತ ಒಂದು ಕಡೆ ಉಲ್ಲೇಖ ಬರ್ತದೆ. ಆದರೆ ಅದು ಪಕ್ಕ ಅದು ಯಾರಿಗೂ ವಿಶ್ವಾಸದಿಂದ ಬರೆದಂಥದ್ದಲ್ಲ ಅದು, ಮತ್ತು ಅವರ ಒಂದು ಕಲ್ಪನೆ ಅಷ್ಟೇ. ಈ ರೀತಿಯಾಗಿ ಸಂಪೂರ್ಣ ಜೀವನ ಮಾನವನ ಕಲ್ಯಾಣಕ್ಕಾಗಿ ಕರೆದಂಥವ್ರು ಅವರು. ಅವರು ಬರೆದಂಥ ಯೋಗ ರತ್ನಾಕರ, ಯೋಗರತ್ನ ಸಮುಚ್ಚಯ, ಪದಾರ್ಥ ವಿಜ್ಞಾನ, ಚಕ್ರದತ್ತ ಭಾಷ್ಯ ಮುಂತಾದ ಗ್ರಂಥಗಳಲ್ಲಿ ಅವರನ್ನ ಗಮನಿಸಬಹುದು. ಆಮೇಲೆ ಪತಂಜಲಿ ವೈದ್ಯಕೀಯ ಪ್ರಾಧಿಕಾರ ಎಂದು ಕರೀತಾ ಇದ್ರು ಅವರಿಗೆ. ವೈದ್ಯಕೀಯ ಪ್ರಾಧಿಕಾರ ಅಂದ್ರೆ ವೈದ್ಯದ ಈಗ ಆಯುರ್ವೇದದ ಬಗ್ಗೆ ತುಂಬಾ ಅನುಭವವನ್ನು ಪಡ್ಕೊಂಡು ಆ ಮನುಷ್ಯನಿಗೆ ಯಾವುದೇ ಒಂದು ಕಾಯಿಲೆ ಬೇರೆ ಈ ರಾಸಾಯನಿಕಗಳಿಂದ ಗುಣ ಆಗೋದು ಬೇಕಾಗಿಲ್ಲ, ಹಾಗೇನೇ ಗುಣವಾಗಿ ಮಾಡಿಸ್ಕೋಬೇಕು ಅವನು, ಹಾಗೆಯೇ ಅವನು ಆರೋಗ್ಯವನ್ನು ಪತ್ತ ಪಾಲ ಇದನ್ನು ಪಡ್ಕೋಬೇಕು. ಯೋಗ ಮತ್ತು ಈ ಆಯುರ್ವೇದದಿಂದ ಅವನು ಯೋಗ ಆರೋಗ್ಯವನ್ನು ಪಡ್ಕೋಬೇಕು ಅನ್ನೋ ಒಂದು ಪೂರ್ಣ ವಿಶ್ವಾಸ ಬರುವ ಹಾಗೆ ಅವರು ಒಂದು ಗ್ರಂಥಗಳನ್ನು ಬರೆದರು ಅವರು. ಈ ರೀತಿಯ ಪತಂಜಲಿ ಮಹರ್ಷಿಯವರು ಒಂದು ಯೋಗದಲ್ಲಿ ಒಂದು ಕಡೆ ಬರ್ತದೆ, ಸಮ ಸಮತ್ವಂ ಯೋಗ ಉಚ್ಯತೆ ಅಂತ. ಯೋಗದಲ್ಲಿ ನಾವು ಸಮತ್ವ ಸಾಧಿಸಬೇಕು ಅಂದ್ರೆ ಬಾಹ್ಯ ಸಂದರ್ಭಗಳನ್ನು ಲೆಕ್ಕಿಸದೆ ಶಾಂತ ಮತ್ತು ಅಚಲವಾದ ಮನಸ್ಸನ್ನು ಹೊಂದಿರುವುದು. ಅಂದ್ರೆ ಯಾವ ಕ್ರಿಯೆಯಲ್ಲಿ ನಿಷ್ಕ್ರಿಯತೆಯನ್ನು ಮತ್ತು ನಿಷ್ಕ್ರಿಯತೆಯಲ್ಲಿ ಕ್ರಿಯೆಯನ್ನು ನೋಡುತ್ತಾರೋ ಅವರಲ್ಲಿ ಅವರು ಬುದ್ಧಿವಂತರಾಗ್ತಾರೆ ಅಂತ. ಅದನ್ನು ನಾವು ಪಡ್ಕೊಳ್ಳುವಂಥ ಕೆಲಸ ನಮ್ಮಿಂದ ಆಗಬೇಕು. ಯೋಗವನ್ನು ಇಡೀ ಇವಾಗ ನಾವು ಗಮನಿಸ್ತೀವಿ, ಆ ವಿವೇಕಾನಂದರು ಚಿಕಾಗೋದಲ್ಲಿ ಏನು ನಮ್ಮ ಹಿಂದೂ ಧರ್ಮದ ಬಗ್ಗೆ ಪ್ರಚಾರ ಮಾಡೋಕ್ಕೆ ನಮ್ಮ ಧರ್ಮ ಗ್ರಂಥವನ್ನು ಅದರ ಒಂದು ವಿವರಣೆಯನ್ನು ಕೊಡ್ತಾ ಹೇಳ್ತಾರೆ ಅವರು. ಇಡೀ ಜಗತ್ತೇ ಅದಕ್ಕೆ ಒಕ್ಕೊರಲಿನಿಂದ ಅವರನ್ನ ಏನು ಸ್ವಾಮೀಜಿ ಅಂತ ಒಪ್ಕೋತಾರೆ. ಹೌದು, ಈ ಗ್ರಂಥ ಅಷ್ಟು ಮಹತ್ವದ್ದು ಅಂತ ಒಪ್ಕೋತಾರೆ. ಅಲ್ಲಿ ನಮಗೆ ಚಿಕ್ಕವರಿದ್ದಾಗ ಕತೆ ಹೇಳ್ತಾ ಇದ್ರು, ಎಲ್ಲ ಆ, ಧರ್ಮದವರು ಅಲ್ಲಿ ಬಂದಿದ್ರಂತೆ ಸೇರ್ಕೊಂಡು, ಧರ್ಮ ಇದು ಅದು ಸಮಾರಂಭ. ಈ ರೀತಿಯಾಗಿ ಸಾವಿರದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಲ್ಲ ರಾಷ್ಟ್ರಗಳನ್ನು ಸೇರಿದಾಗ ಯೋಗದ ಮಹತ್ವವನ್ನ ಯಾವ ರೀತಿ ಅವರಿಗೆ ತಿಳಿಸಿಟ್ಟಿರಬೇಕು ವಿಚಾರ ಮಾಡಿ.
ಸದ್ಗುರು.
ಯಾವುದೇ ವಿಚಾರ ಹೇಳಿದಾಗ ಯಾವ ರಾಷ್ಟ್ರಗಳು ಒಪ್ಪಲ್ಲ ಅಷ್ಟು ಬೇಗ. ಯಾವುದೇ ವಿಚಾರ ಏನೇ ಇರಲಿ ಒಪ್ಕೊಳ್ಳೋದೇ ಇಲ್ಲ. ಅಂಥ ವಿಚಾರವನ್ನ ಅಲ್ಲಿ ನೆರೆದಿರುವಂಥ ನೂರ ಇನ್ನೂರಕ್ಕೂ ಹೆಚ್ಚು ರಾಷ್ಟ್ರಗಳಲ್ಲಿ ನೂರ ತೊಂಬತ್ತು ರಾಷ್ಟ್ರಗಳನ್ನು ಹೇಳ್ತಾರೆ. ಅಷ್ಟು ರಾಷ್ಟ್ರಗಳು ಒಕ್ಕರಳಿನಿಂದ ಒಪ್ಪಿಗೆ ಕೊಟ್ಟುವಂತೆ, ಹೌದು ಯೋಗವನ್ನು ನಾವು ಒಪ್ಕೋತೀವಿ, ಅದನ್ನು ಆಚರಿಸ್ತೀವಿ ಅಂತ. ನೀವೇ ಆಗ ವಿಚಾರ ಮಾಡಿ ಜೂನ್ ಇಪ್ಪತ್ತೊಂದು ಇದು ಅಖಂಡ ದಿವಸ, ಇವತ್ತು ದಿನ ಹೆಚ್ಚಿಗೆ ಅಂತ ಅನ್ನೋ ಉದ್ದೇಶಕ್ಕಾಗಿ ಅದನ್ನ ನಾವು ಆಯ್- ಆಯ್ಕೆ ಮಾಡಿ ಅದನ್ನು ತಿಳಿಸಿದ್ರು ನಮ್ಮ ಮೋದಿಜಿಯವರವಾಗ. ಅದನ್ನೇ ಎಲ್ಲ ರಾಷ್ಟ್ರಗಳಲ್ಲಿ ಇವತ್ತು ಆಚರಿಸ್ತಾ ಇದ್ದಾರೆ ಮತ್ತು ಆರೋಗ್ಯವನ್ನು ಪಡೀತಾ ಇದ್ದಾರೆ. ಇನ್ನು ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಶಾಲೆಗಳಲ್ಲೂ ಸಹಿತ ಒಂದು ಅವಧಿಯನ್ನ ಯೋಗಕ್ಕೆ ಕೊಟ್ಟಿದ್ದಾರೆ, ಭಗವದ್ಗೀತೆಯ ಶ್ಲೋಕಗಳಿಗೆ ಕೊಟ್ಟಿದ್ದಾರೆ, ನಮ್ಮ ಪತಂಜಲಿಯವರ ಶ್ಲೋಕಗಳಿಗೆ ಸೂತ್ರಗಳಿಗೆ ಕೆಲವೊಂದು ಅವಧಿಯನ್ನು ಕೊಟ್ಟಿದ್ದಾರೆ ಇವಾಗ. ಬಟ್ ನಮ್ಮ ರಾಷ್ಟ್ರಗಳಲ್ಲಿ ಕಷ್ಟ ಇದೆ, ನಮ್ಮದೇ ರಾಷ್ಟ್ರದಲ್ಲಿ ನಮಗೆ ಕಷ್ಟ ಇದೆ, ನಮ್ಮ ಶಾಲೆಗಳಲ್ಲಿ ಹೇಳ.